ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಬತ್ತ ಎರಡನೆಯ ಸ್ವರ್ಗ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತುವು ಮಾಯಾಯುದ್ಧದಿಂದ ರಾಮಲಕ್ಷ್ಮಣರನ್ನು ಪೀಡಿಸಿದ ನಂತರ ಇನ್ನಷ್ಟು ಅವರನ್ನು ನೋಯಿಸಬೇಕು ಎಂಬ ಉದ್ದೇಶದಿಂದ ಮಾಯಾ ಸೀತೆಯನ್ನು ನಿರ್ಮಿಸಿಕೊಂಡು ತನ್ನ ರಥದಲ್ಲಿಟ್ಟುಕೊಂಡು ಬಂದು ಹನುಮಂತನ ಎದುರಿನಲ್ಲಿಯೇ ನೀವು ಯಾವ ಕಾರಣಕ್ಕಾಗಿ ಅಥವಾ ಯಾರ ಕಾರಣಕ್ಕಾಗಿ ಇಲ್ಲಿಯವರೆಗೆ ಬಂದು ಯುದ್ಧ ಮಾಡುತ್ತಿರುವಿರೋ ಆ ಸೀತೆಯನ್ನು ನಿನ್ನ ಕಣ್ಣೆದುರೇ ಕೊಂದು ಹಾಕುತ್ತಿದ್ದೇನೆಂದು ಹೇಳಿ ತನ್ನ ಹರಿತವಾದ ಕತ್ತಿಯಿಂದ ಆ ಮಾಯಾ ಸೀತೆಯನ್ನು ಕತ್ತರಿಸಿ ಹಾಕುತ್ತಾನೆ. ಅದನ್ನು ಕಂಡು ಎಲ್ಲ ವಾನರರು ದುಃಖದಲ್ಲಿ ಮುಳುಗುತ್ತಾರೆ. ಇಂದ್ರನ ವಜ್ರಾಯುಧಕ್ಕೆ ಸಮನಾದ ಭಯಂಕರವಾದ ಆ ಕೂಗನ್ನು ಕೇಳಿ, ಅಂದರೆ ಆಕೆಯನ್ನು ಕೊಂದು ಇಂದ್ರಜಿತ್ತುವು ಕೂಗಿ ಹಾಕಿದಂತಹ ಕೂಗು, ಆ ಕೂಗನ್ನು ಕೇಳಿ ಕಪಿಶ್ರೇಷ್ಠರು ಎಲ್ಲ ದಿಕ್ಕುಗಳಲ್ಲೂ ನೋಡುತ್ತಾ ಪಲಾಯನಗೈದರು. ಬಾಡಿದ ಮುಖಗಳಿಂದ ದೀನರಾಗಿ ಭಯಪಟ್ಟು ಚದುರಿ ಓಡುತ್ತಿದ್ದ ಅವರೆಲ್ಲರನ್ನೂ ಕುರಿತು ವಾಯುಪುತ್ರನಾದ ಹನುಮಂತನು, ಎಲ್ಲ ವಾನರರಿರ, ಯುದ್ಧೋತ್ಸಾಹವನ್ನು ತೊರೆದು ಪೆಚ್ಚು ಮುಖ ಹಾಕಿಕೊಂಡು ಏತಕ್ಕೆ ಓಡುತ್ತಿರುವಿರಿ? ಎಲ್ಲಿ ಹೋಯಿತು ನಿಮ್ಮ ಶೌರ್ಯ? ರಣಾಂಗಣದಲ್ಲಿ ನಾನು ಮುಂದೆ ಹೋಗುವೆ, ನನ್ನ ಹಿಂದೆ ನೀವು ಬನ್ನಿ. ಸತ್ಕುಲದಲ್ಲಿ ಹುಟ್ಟಿದ ಶೂರರು ಹಿಂತಿರುಗಿ ಹೋಗುವುದು ಯುಕ್ತವಲ್ಲ ಎಂದು ಕರೆದನು. ವಾಯುಪುತ್ರನು ಹೀಗೆನ್ನಲು ವಾನರರು ಮನಸ್ಸಿನಲ್ಲಿ ಬಹಳ ಹರ್ಷವನ್ನು ತಾಳಿ ಬೆಟ್ಟದ ಶಿಖರಗಳನ್ನು ಮರಗಳನ್ನು ಹಿಡಿದುಕೊಂಡರು. ವಾನರ ಶ್ರೇಷ್ಠರು ಗರ್ಜನೆ ಮಾಡುತ್ತಾ ರಾಕ್ಷಸರನ್ನು ಸಂಧಿಸಿದರು. ಮಹಾ ಸಂಗ್ರಾಮದಲ್ಲಿ ಹನುಮಂತನ ಸುತ್ತಲೂ ನಿಂತು ಆತನನ್ನು ಹಿಂಬಾಲಿಸಿದರು. ಆ ವಾನರ ಮುಖ್ಯರಿಂದ ಎಲ್ಲ ಕಡೆಯಲ್ಲೂ ಸುತ್ತುವರಿಯಲ್ಪಟ್ಟು ಹನುಮಂತನು ಉರಿಯುತ್ತಿದ್ದ ಬೆಂಕಿಯಂತೆ ಶತ್ರು ಸೈನ್ಯವನ್ನು ಸುಟ್ಟು ಬಿಟ್ಟನು. ಕಪಿ ಸೈನ್ಯದಿಂದ ಕೂಡಿಕೊಂಡು ಪ್ರಳಯ ಕಾಲದ ಯಮನಿಗೆ ಸಮನಾದ ಆ ಮಹಾವಾನರನು ರಾಕ್ಷಸರೊಡನೆ ಕದನ ಮಾಡಿದನು. ಕೋಪ ಶೋಕಗಳಿಂದ ಕೂಡಿದ ಮಹಾಕಪಿಯಾದ ಆ ಹನುಮಂತನು ರಾವಣಿಯ ರಥದಲ್ಲಿ ದೊಡ್ಡ ಕಲ್ಲನ್ನು ಕೆಡವಿದನು. ಅದು ಬೀಳುತ್ತಿರುವುದನ್ನು ನೋಡುತ್ತಲೇ ಕೇಳಿದ ಹೇಳಿದಂತೆ ಕೇಳತಕ್ಕ ಕುದುರೆಗಳಿಂದ ಆ ರಥವನ್ನು ಸಾರಥಿಯ ಸಹಾಯದಿಂದ ಬಹಳ ದೂರ ಆಚೆಗೆ ಒಯ್ದನು. ಎಸೆದಂತ ಆ ಕಲ್ಲು ರಥದಲ್ಲಿ ಸಾರಥಿ ಸಮೇತ ಇದ್ದ ಇಂದ್ರಜಿತ್ತನ್ನು ಸೇರದೆ ನೆಲವನ್ನು ಒಡೆದು ಒಳಹೊಕ್ಕು ವ್ಯರ್ಥವಾಯಿತು. ಆದರೆ ಕೆಡವಲ್ಪಟ್ಟ ಆ ಕಲ್ಲಿನಿಂದ ರಾಕ್ಷಸರ ಸೈನ್ಯವು ವ್ಯಥೆಗೊಂಡಿತು. ಬಿದ್ದ ಆ ಶಿಲೆಯಿಂದ ರಾಕ್ಷಸರು ಬಹಳವಾಗಿ ಅರೆಯಲ್ಪಟ್ಟರು. ನೂರು ಗಟ್ಟಲೆ ವಾನರರು ಕೂಗುತ್ತಾ ಆ ಇಂದ್ರಜಿತ್ತುವಿನೆದುರಿಗೆ ಓಡಿ ಬಂದರು. ಮಹಾ ಸಮರ್ಥರು ಭಯಂಕರ ಪರಾಕ್ರಮಿಗಳು ಆದ ಆ ವಾನರರು ಗಿರಿ ಶಿಖರಗಳನ್ನು ಎತ್ತಿಕೊಂಡು ಎತ್ತಿ ಹಿಡಿದು ಯುದ್ಧದಲ್ಲಿ ಇಂದ್ರಜಿತ್ತಿನ ಮೇಲೆ ಎಸೆದರು. ಮರಗಳ ಗಿರಿಗಳ ದೊಡ್ಡ ಮಳೆಗಳ ಮಳೆಯನ್ನು ಸುರಿಸುತ್ತಾ ವಾನರರು ಶತ್ರುಗಳೊಡನೆ ಕದನಗೈದರು. ವಿಧ ವಿಧದ ಧ್ವನಿಗಳಿಂದ ಕೂಗಿದರು. ಮಹಾವೀರರಾದ ಆ ವಾನರರಿಂದ ಘೋರ ರೂಪಿಗಳಾದ ರಾಕ್ಷಸರು ಮರಗಳಿಂದ ಹೊಡೆಯಲ್ಪಟ್ಟು ಸಮರ ಭೂಮಿಯಲ್ಲಿ ಹೊರಳಾಡಿದರು.
ತನ್ನ ಸೈನ್ಯವು ವಾನರರಿಂದ ಮರ್ದನಗೊಳ್ಳುತ್ತಿರುವುದನ್ನು ಕಂಡು ಇಂದ್ರಜಿತ್ತು ಕೋಪಗೊಂಡು ಆಯುಧವನ್ನು ಹಿಡಿದು ಶತ್ರುಗಳನ್ನು ಎದುರಿಸಲು ಹೊರಟನು. ಪ್ರಖ್ಯಾತ ಪರಾಕ್ರಮಿಯಾದ ಆತನು ತನ್ನ ಸೈನ್ಯದೊಡಗೂಡಿ ಬಾಣರಾಶಿಗಳನ್ನು ಪ್ರಯೋಗಿಸುತ್ತಾ ಬಹುಜನ ಕಪಿಶ್ರೇಷ್ಠರನ್ನು ಹೊಡೆದನು. ಅವನ ಅನುಚರರು ಸಹ ಶೂಲಗಳಿಂದಲೂ ಅಶನಿಗಳಿಂದಲೂ ಕತ್ತಿಗಳಿಂದಲೂ ಪಟ್ಟಸ ಕೂಟ ಮುದ್ಗರಗಳಿಂದಲೂ ತಮ್ಮ ಶಕ್ತಿಯನ್ನೆಲ್ಲ ಪ್ರಯೋಗಿಸಿ ವಾನರರನ್ನು ಹೊಡೆದರು. ಮಹಾಬಲಾಢ್ಯನಾದ ಹನುಮಂತನು ರೆಂಬೆಗಳಿಂದ ಕೂಡಿದ ಸಾಲ ವೃಕ್ಷಗಳಿಂದಲೂ ಶಿಲೆಗಳಿಂದಲೂ ಭಯಂಕರ ಪರಾಕ್ರಮಿಗಳಾದ ರಾಕ್ಷಸರೊಡನೆಯೂ ಯುದ್ಧ ಮಾಡಿದನು. ಶತ್ರು ಸೇನೆಯನ್ನು ತಡೆಗಟ್ಟಿ ಹನುಮಂತನು ಆ ವಾನರರಿಗೆ, ಹಿಂತಿರುಗಿರಿ, ಈ ಸೈನ್ಯವನ್ನು ಜಯಿಸಲು ನಮಗೆ ಸಾಧ್ಯವಿಲ್ಲ. ರಾಮನಿಗೆ ಪ್ರಿಯವನ್ನು ಉಂಟು ಮಾಡುವ ಆಸಕ್ತಿಯಿಂದ ಯಾವುದಕ್ಕಾಗಿ ಪ್ರಾಣಗಳನ್ನು ತೊರೆಯುತ್ತಾ ಹೊರಳಾಡುತ್ತಿರುವೆವು? ಆ ಜನಕ ಕುವರಿಯು ಹತಳಾದಳು. ಈ ವಿಷಯವನ್ನು ರಾಮನಲ್ಲಿಯೂ ಸುಗ್ರೀವನಲ್ಲಿಯೂ ಅರಿಕೆ ಮಾಡಿ ಅವರು ಇದಕ್ಕೆ ಉತ್ತರವಾಗಿ ಏನು ಅಪ್ಪಣೆ ಮಾಡುವರು ಹಾಗೆ ನಾವು ಮಾಡೋಣ ಎಂದು ನುಡಿದನು. ವಾನರ ಶ್ರೇಷ್ಠನಾದ ಆತನು ಹೀಗೆನ್ನುತ್ತಾ ವಾನರರೆಲ್ಲರನ್ನೂ ಆಚೆಗೆ ಕಳುಹಿಸುತ್ತಾ ಏನೊಂದು ಭಯವಿಲ್ಲದೆ ತನ್ನ ಸೈನ್ಯ ಸಮೇತ ಮೆಲ್ಲ ಮೆಲ್ಲನೆ ಹಿಂದಿರುಗಿದನು. ಹನುಮಂತನು ರಾಮನೆಡೆಗೆ ಹೋಗುತ್ತಿರುವುದನ್ನು ನೋಡಿ ದುಷ್ಟಾತ್ಮನಾದ ಇಂದ್ರಜಿತ್ತು ಯಾಗ ಮಾಡುವುದಕ್ಕಾಗಿ ನಿಕುಂಬಿಲ ದೇವಾಲಯಕ್ಕೆ ತೆರಳಿದನು. ನಿಕುಂಬಿಲೆಯನ್ನು ಆಹ್ವಾನ ಮಾಡಿ ಇಂದ್ರಜಿತ್ತುವು ಅಗ್ನಿಗೆ ಹೋಮ ಮಾಡಿದನು. ಯಜ್ಞ ಭೂಮಿಯಲ್ಲಿ ವಿಧಿ ಪ್ರಕಾರ ಆ ರಾಕ್ಷಸನು ಹೋಮ ಮಾಡಲು ಅಗ್ನಿಯು ಮಾಂಸಗಳನ್ನು ಭುಜಿಸಿ ಚೆನ್ನಾಗಿ ಉರಿಯುತ್ತಿತ್ತು. ಹೋಮ ಮಾಡಿದ ರಕ್ತದಿಂದ ತೃಪ್ತಿ ಹೊಂದಿದ ಆ ಜ್ವಾಲೆಯು ವೃದ್ಧಿಗೊಂಡ್ ವೃದ್ಧಿ ಹೊಂದಿ ಕಣ್ ವೃದ್ಧಿ ಹೊಂದಿದಂತೆ ಕಂಡು ಬರುತ್ತಿತ್ತು. ಸಂಧ್ಯಾಕಾಲದಲ್ಲಿ ಪಡೆದ ಸೂರ್ಯನಂತೆ ಅಗ್ನಿಯು ಅತಿ ತೀಕ್ಷ್ಣವಾಗಿ ಎದ್ದು ಬಂದಿತ್ತು. ಅನಂತರದಲ್ಲಿ ಯಾಗ ವಿಧಾನವನ್ನು ಬಲ್ಲವನಾಗಿದ್ದ ಇಂದ್ರಜಿತ್ತು ರಾಕ್ಷಸರ ಶ್ರೇಯೋಭಿವೃದ್ಧಿಗಾಗಿ ವಿಧಿ ಪ್ರಕಾರ ಹೋಮ ಮಾಡಿದನು. ಇದನ್ನು ನೋಡುತ್ತಾ ಆ ಮಹಾ ಸಮೂಹಗಳಲ್ಲಿದ್ದ ರಾಕ್ಷಸರು ಏನು ಮಾಡಬೇಕು ಏನು ಮಾಡಬಾರದು ಎಂದು ಬಲ್ಲವರಾಗಿ ಸುಮ್ಮನೆ ನಿಂತಿದ್ದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಬತ್ತ ಎಂಬತ್ತೆರಡನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.